ಇವತ್ತು ನಡೆದಂತಹ ರಾಮೇಶ್ವರಂ ಕೆಫೆನಲ್ಲಿ, ವೈಟ್ ಫೀಲ್ಡ್ ನಲ್ಲಿ ಬಾಂಬ್ ಬ್ಲಾಸ್ಟ್ ಕೇಳಿಸ್ಕೊಂಡು ಬಹಳ ದುಃಖ ಆಗಿದೆ. ಅಲ್ಲಿ ಇಂಜೂರ್ ಆಗಿರೋರು ಎಲ್ಲಾರು ಬೇಗ ರಿಕವರಿ ಆಗ್ಲಿ ಅಂತ ಹರಸ್ತೀನಿ. ಆದ್ರೆ ಇದನ್ನ ಹೇಳ್ತಾ ನಾನು, ಕಾಂಗ್ರೆಸ್ ಗ್ಯಾರಂಟಿ ಅಂದ್ರೆ ಇದೇನಾ ಸಿದ್ದರಾಮಯ್ಯನವರೇ? ಕಾಂಗ್ರೆಸ್ ಗ್ಯಾರಂಟಿ ಅಂದ್ರೆ 2014ರಲ್ಲಿ ಇರ್ಬೋದು, 2017ರಲ್ಲಿ ಇರ್ಬೋದು, ಚರ್ಚ್ ಸ್ಟ್ರೀಟ್ ಅಲ್ಲಿ ಬ್ಲಾಸ್ಟ್ ಆಗಿದ್ದಾಗ ನೀವೇ ಇದ್ದಿದ್ದು. NIA ನ ಒಬ್ಬ ಬಿಜೆಪಿ MP Tejasvi Surya ಅವ್ರು ತರಬೇಕು ಅಂತ ಇದ್ದಾಗ ಧಿಕ್ಕಾರ ಹೇಳಿದ್ ನೀವು, ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ. ಇದ ನಿಮಗೆ ಬೆಂಗಳೂರಿನ ನಾಗರಿಕರ ಸೇಫ್ಟಿ ಬಗ್ಗೆ ನಿಮಗೆ ಕನ್ಸರ್ನೇ ಇಲ್ವಾ? ಇಂತಹ ಆಕ್ಟಿವಿಟೀಸ್ ಇಷ್ಟು ದೂರ ಆಗಿರುವಂತದ್ದು, ಇಷ್ಟು ಬಂದಿರುವಂತದ್ದು ನಿಮ್ಮ ಪಾಲಿಸೀಸ್ ಇಂದ. ನೀವು PFI ಏನ್ ಸಪೋರ್ಟ್ ಮಾಡಿರೋದು, ಅವರ ಏನು ಕೇಸ್ ಇನ್ ವಿಡ್ರಾ ಮಾಡಿದಿರೋ ಅದರಿಂದ ಒಂದು ಟೆರರ್ ಆಗಬಹುದು. ಟೆರರಿಸ್ಟ್ಗೆ ಹೆವೆನ್ ಮಾಡಿರೋದು ಈ ಕಾಂಗ್ರೆಸ್ ಸರ್ಕಾರ. ಸಿದ್ದರಾಮಯ್ಯನವರು ಇದನ್ನ ಬಹಳ ಗಮನ ತಗೊಂಡು ಯೋಚನೆ ಮಾಡಬೇಕು. ಅವರ ಪಾರ್ಟಿಯ ಸ್ಟ್ಯಾಂಡ್ ಏನು ಟೆರರ್ ವಿರುದ್ಧ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತಹ ವಿಧಾನಸಭಾದ ಕಾರ್ಯಕರ್ತರು, ಅಲ್ಲಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತನ ಸಪೋರ್ಟ್ ಮಾಡ್ತಿರೋ ಇಲ್ವೋ ಅಂತ.